ಅಂದ್ರೆ ಎಲ್ಲೋ ಒಂದು ಕಡೆ ಇವ್ರು ಎಷ್ಟು ವ್ಯವಸ್ಥಿತವಾಗಿ ಪ್ಲಾನ್ ಮಾಡಿದ್ದಾರೆ ಅಂತಂದ್ರೆ, ನಮ್ಮ ಜನರ ಸೈಕಾಲಜಿಕಲ್ ಆ ಇದನ್ನ ನೀಟಾಗಿ ಅಧ್ಯಯನ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಅಟ್ಯಾಕ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ಮತ್ತು ನಮ್ಮ ಜನರು ಹೆಂಗೆ ಅಂತಂದ್ರೆ, ನೀವು ಸೆನ್ಸೇಷನ್ ಇಲ್ಲದೆ ಹೋದ್ರೆ ಒಪ್ಲಿಕ್ಕೆ ಹೋಗಲ್ಲ. ಅವನ ವಿಡಿಯೋ ರಿಲೀಸ್ ಆಗುತ್ತೆ, ರಿಲೀಸ್ ಆದ ಮೊದಲ ಒಂದು ಗಂಟೆಲಿ ಹತ್ತು ಸಾವಿರಕ್ಕಿಂತ ಜಾಸ್ತಿ ಜನ ನೋಡೋದಿಲ್ಲ. ರಿಲೀಸ್ ಆಗೋಕ್ಕಿಂತ ಮುಂಚೆ ಎಲ್ಲ ಇತರ ಪೇಜ್ಗಳಿಗೆ ಯಾರೋ ಫಂಡ್ ಮಾಡ್ತಾರೆ, ಇವತ್ತೊಂದು ಸೆನ್ಸೇಷನಲ್ ನ್ಯೂಸ್ ಬರುತ್ತೆ ನೋಡಿ, ಇವತ್ತು ಹಾಗೆ ಬರುತ್ತೆ ಅಂತ ರೆಡಿ ಮಾಡಿರ್ತಾರೆ. ಅಷ್ಟಾದ್ರೂ ಒಂದು ಗಂಟೆಲಿ ಹತ್ತು ಸಾವಿರ ವ್ಯೂ ಆಗೋದಿಲ್ಲ. ಇದ್ದಕ್ಕಿದ್ದಂತೆ ಏನಾಗುತ್ತೆ ಗೊತ್ತಾ, ಆತ ನನ್ನ ವಿಡಿಯೋ ಡಿಲೀಟ್ ಮಾಡಿಸ್ಬಿಟ್ರು ಅಂತ ಹೇಳ್ಕೊಳ್ತಾನೆ. ಹೇಳ್ಕೊಂಡು ಆ ವಿಡಿಯೋ ಕೊನೆಯಲ್ಲಿ ಹೇಳ್ತಾನೆ, ಇದನ್ನ ಗೌಡ್ರು ಯಾವಾಗ ಬೇಕಿದ್ರು ಡಿಲೀಟ್ ಮಾಡಿಸ್ಬೋದು, ದಯವಿಟ್ಟು ನೀವು ಇದನ್ನ ಬೇರೆಯವರಿಗೆ ಫಾರ್ವರ್ಡ್ ಮಾಡಿಬಿಡಿ ಅಷ್ಟೊತ್ತಿಗೆ, ಮತ್ತು ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾನೆ. ಅದಾದ್ಮೇಲೆ ಏನಾಗುತ್ತೆ, ನೆಕ್ಸ್ಟ್ ಒನ್ ಅವರ್ ಬಿಟ್ಟು ವಾಪಸ್ ಅಪ್ಲೋಡ್ ಮಾಡಿದ್ರೆ ಲಕ್ಷ ಲಕ್ಷ ವ್ಯೂ ಶುರುವಾಗುತ್ತೆ. ನಮ್ಮ ಜನರಿಗೆ ಸೆನ್ಸೇಷನ್ ಬೇಕು, they understand this. Ajit ಅದನ್ನು ಎಷ್ಟು ಚೆನ್ನಾಗಿ ಸೈಕಾಲಜಿನ ಅಧ್ಯಯನ ಮಾಡಿದ್ದಾರೆ ಅಂತಂದ್ರೆ, I was in Mangaluru that day. ಮಂಗಳೂರಿನ ಒಂದು ಎರಡು ಮೂರು ದಿನ ಆದ್ಮೇಲೆ ಮಂಗ್ ಕೊರಗಜ್ಜನ ಕಾರ್ಯಕ್ರಮಕ್ಕೆ ಹೋಗಬೇಕು. ಒಬ್ರು ಬಂದು ನನಗೆ ಹಿರಿಯರು ಹೇಳ್ತಾರೆ, ಚಕ್ರವರ್ತಿಜಿ ಏನಿದೆಲ್ಲ, ನನಗೆ ಏನಾಯಿತು ಅಂತ. ನನ್ನ ಮಗ ಆಳ್ವಾಸ್ನಲ್ಲಿ ಓದ್ತಿದ್ದಾನೆ, ಆ ನನ್ನ ಮಗಳು, ಅವರೆಲ್ಲರೂ ಕೂಡ ಇವನ್ ವಿಡಿಯೋ ನೋಡಿದ್ದಾರೆ, ಅವರೆಲ್ಲರೂ ಬಂದು ಕೇಳ್ತಾರೆ ಧರ್ಮಸ್ಥಳದಲ್ಲಿ ಹಿಂಗಾಗಿದೆ, ನೀವೆಲ್ಲ ಯಾಕೆ ಹೋರಾಟ ಮಾಡೋದಿಲ್ಲ ಅಂತ. ನನ್ನ ಮಗ ನನ್ನ ಮಗಳು ಬಂದು ನನಗೇ ಕೇಳ್ತಾಳೆ ಏನಾಗಿದೆ ಪರಿಸ್ಥಿತಿ ಅಂತ. ನನಗೆ ಆಗನ್ನಿಸ್ತು ಶ್ರದ್ಧೆ ಇಷ್ಟು ವೀಕ, ಬಟ್ ಅದು ಶ್ರದ್ಧೆ ವೀಕ್ ಅಲ್ಲ, ಅದು ಬಳಸಿರುವಂಥ ರೀತಿ ಸಮೂಹ ಸನ್ನೆಯನ್ನ ಕ್ರಿಯೇಟ್ ಮಾಡುವಂಥ ಈ ವ್ಯವಸ್ಥೆ ಇದೆಯಲ್ಲ, ಇದು ಡೇಂಜರಸ್ ಅಂತ. ಒಂದು ಕಡೆ ಈ ವ್ಯವಸ್ಥೆ ಇವ್ರು ಕ್ರಿಯೇಟ್ ಮಾಡಬೇಕಾದ್ರೆ, ಮತ್ತೊಂದು ಕಡೆ ತಿಮ್ಮರೋಡಿ ಅದಕ್ಕೆ ಬೇಕಾಗಿರುವಂಥ ಬ್ಯಾಕಪ್ ಅನ್ನು ಮಾಡಿದ್ರೆ, ಇನ್ನೊಂದು ಕಡೆ ಮಟ್ಟಣ್ಣ ಪುಂಖಾನುಪುಂಖವಾಗಿ ಅದಕ್ಕೆ ಸಂಬಂಧಪಟ್ಟಂತ ಸುಳ್ಳನ್ನು ಹೇಳ್ತಾ ಹೋಗ್ತಾನೆ. ಎಷ್ಟು ಸುಳ್ಳು ಹೇಳ್ತಾನೆ ಅಂತಂದ್ರೆ, ಉಜಿರೆಗೆ ಹೋಗ್ಬೇಕಾದ್ರೆ ನನ್ನ ಜೊತೆ ನಮ್ಮ ಕಾರ್ಯಕರ್ತರು ಒಂದು ಬಸ್ಸಲ್ಲಿ ಬಂದಿದ್ರು. ಬಸ್ಸಲ್ಲಿ ಬಂದಾಗ ಅವ್ರಿಗೆ ಗೊತ್ತಿಲ್ಲದೆ ಸಹಜವಾಗಿ ಎಲ್ಲೋ ಒಂದ್ ಕಡೆ ನಿಲ್ಲಿಸಿದ್ದಾರೆ. ನಿಲ್ಲಿಸಿದ ನಂತರ ಅಲ್ಲಿಂದ ನಡ್ಕೊಂಡು ಹೋಗಬೇಕು ಅಂತ ಪೊಲೀಸರೆಲ್ಲ ಹೇಳಿದ್ರಿಂದ ಅಲ್ಲಿ ಇಳಿದು ಪೊಲೀಸರ ಜೊತೆ ಸ್ವಲ್ಪ ಕಿತ್ತಾಡಿದ್ದಾರೆ. ಬಸ್ಸಲ್ಲಿ ಅಷ್ಟು ದೂರ ಹೋಗೋದು ಹೆಂಗೆ ಅಂತ ಮಾತಾಡಿದ್ದಾರೆ. ನೆಕ್ಸ್ಟ್ ಡೇ ಏನ್ ಹೇಳ್ತಾನೆ ಗೊತ್ತಾ ಲೈವ್ನಲ್ಲಿ, ಬಸ್ಸನ್ನ ಬೇಕಂತ ಕಾಲೇಜಿನ ಎದುರುಗಡೆ ನಿಲ್ಲಿಸಿದ್ರು, ಸೊ that college ಬಿಡೋ ಟೈಮಿಗೆ ಕಾಲೇಜಿನ ಮಕ್ಕಳೆಲ್ಲ ಬರ್ತಾರೆ, ಅವ್ರ ಜೊತೆ ಸೇರಿಕೊಂಡು ಅಲ್ಲಿಂದ ಇವರು ಆಕ್ರಮಣ ಮಾಡಬೇಕು ಅನ್ನುವಂಥ ಪ್ರಯತ್ನ ಮಾಡಿದ್ರು. ಆ college S D M college ಆಗಿತ್ತು. ಅರೆ ರೇ ರೇ, ನಮ್ಮ ಹುಡುಗರು ಬಂದು ನಾನು ಕೇಳ್ತಾರೆ, ಎಷ್ಟು ಸುಳ್ಳು ಹೇಳ್ತಾನಣ್ಣ ಇವನು, ನಮ್ಗಲ್ಲಿ ಕಾಲೇಜ್ ಇದೆ ಅಂತಾನೆ ಗೊತ್ತಿರಲಿಲ್ಲ. ನಾನು ಹೇಳಿದೆ, ಈ ಸುಳ್ಳು ನಮ್ಮ ಬಗ್ಗೆ ಹೇಳಿದ ಮೊದಲನೇ ಸುಳ್ಳಲ್ಲ, ಈ ಥರದ ಅನೇಕ ಸುಳ್ಳುಗಳನ್ನು ಆತ ಹೇಳಿದ್ದಾನೆ ಮತ್ತು ಮುಂದೆನೂ ಹೇಳ್ತಾನೆ, ಹಿಂದೆನೂ ಹೇಳಿದ್ದಾನೆ, ಕೇಳಿ ನೋಡಿ ಅಂತ. ಆಗ ಪ್ರತಿಯೊಂದನ್ನು ನೀವು ಚಿಕಿತ್ಸಕ ದೃಷ್ಟಿಯಿಂದ ನೋಡ್ಲಿಕ್ಕೆ ಶುರು ಮಾಡಿದರೆ ಎಲ್ಲ ಸುಳ್ಳುಗಳ ರಾಶಿ.